Gillinataಗೆ ಕಾವ್ಯ ಅವರು ಬೈದಿದ್ದಾರೆ. ಈ ರೀತಿ ಸುಮಾರು ಸತಿ ಹೇಳಿದ್ರು ಕೂಡ Gillinata ಅದನ್ನೇ ಮಾಡ್ತಾ ಇದ್ದಾರೆ. ಅಂದ್ರೆ ಉರಿಸೋದು, ಕಾವು ಕಾವು ಅನ್ನೋದು, ಆ ರೀತಿ ಕರಿಬೇಡ ನನ್ನ. ಜನರು ಅಂದ್ರೆ ಹೊರಗಡೆ ನೋಡುವಂತ ಜನರು ತುಂಬಾನೇ ಅಪಾರ್ಥವನ್ನ ಮಾಡ್ಕೋತಾರೆ, ಅದು ಬೇರೆ ರೀತಿಯ ಪ್ರಭಾವ ಬೀರ್ತಾ ಇದೆ. ನಾವು ಕೇವಲ ಫ್ರೆಂಡ್ಸ್ ಅಷ್ಟೇನೆ, ನೀನ್ ಆತರ ಕರಿಬೇಡ, ನನಗೆ ಇರಿಟೇಟ್ ಆಗುತ್ತೆ ಅಂತ ಎಷ್ಟು ಸತಿ ಹೇಳಿದ್ರು ಕೂಡ ಮತ್ತೆ ಅದನ್ನೇ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇರಿಟೇಟ್ ಮಾಡ್ತಾ ಇದ್ದಾರೆ. ಕೇವಲ ಕಾವ್ಯಗೆ ಮಾತ್ರ ಅಲ್ಲದೆ ರಘು ಅವರಿಗೆ, ಅಶ್ವಿನಿ ಅವ್ರಿಗೆ, ಎಲ್ರಿಗೂ ಕೂಡ. ಸೊ ಇದು ಎಲ್ರಿಗೂ ಕೂಡ ಒಂದು ತಲೆನೋವಾಗಿದೆ. ರಘು ಅವರಂತೂ ಸುಮಾರು ಸತಿ ಹೇಳೋಗಾಯ್ತು, ನಾಲ್ಕೈದು ಸತಿ ಕೂಡ ಹೇಳಾಯ್ತು, ನನಗೆ ತಲೆ ತಿನ್ಬೇಡ, ನನ್ನ ಇರಿಟೇಟ್ ಮಾಡ್ಬೇಡ ಅಂತ. ಬಟ್ ಆದ್ರೂ ಕೂಡ Gillinata ಆ ರೀತಿ ಮಾಡ್ತಾ ಇದ್ದಾರೆ. ಕಾವ್ಯಗಂತೂ ತುಂಬಾನೇ ಮುಜುಗರ ಫೀಲ್ ಆಗ್ತಾ ಇದೆ. ಕಾವು ಕಾವು ಅಂತ ಹೋಗೋದು, ಮುಟ್ಟೋದು, ಮಾತಾಡ್ಸೋದು, ಪಕ್ಕ ಪಕ್ಕ ಹೋಗೋದು. ಸೊ ಇದು ಕಾವ್ಯ ಅವರಿಗೆ ತುಂಬಾನೇ ಮುಜುಗರ. ಯಾಕೆಂದ್ರೆ ಇದು ದೊಡ್ಡ ಮಟ್ಟಿಗೆ ಪರಿಣಾಮ ಬೀರುತ್ತೆ. ಆಟ ಆಡ್ಬೇಕಾದ್ರೆ ಒಂಟಿಯಾಗಿ ಆಡ್ಬೇಕು. ಸೊ ಹಿಂದೆ ಮುಂದೆ ಓಡಾಡ್ಕೊಂಡು ಅವರು ವ್ಯರ್ಥವನ್ನ ಮಾಡ್ಕೋತಾ ಇದ್ದಾರೆ ಸಮಯವನ್ನ. Gillinata ಆಟದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ ಅಂತ ತುಂಬಾ ಜನರು ಕೂಡ ಮಾತನಾಡ್ತಾ ಇದ್ದಾರೆ, ಅಭಿಪ್ರಾಯವನ್ನ ತಿಳಿಸ್ತಾ ಇದ್ದಾರೆ. ಕಾವ್ಯ ಕೂಡ ಅಷ್ಟೇನೆ, ಬೈದು ಬುದ್ಧಿ ಹೇಳಿದ್ರು ಕೂಡ ಕಾವು ಕಾವು ಅಂತಾನೆ ಹಿಂದೆ ಹಿಂದೆ ಹೋಗ್ತಾ ಇರುವಂತದ್ದು. ಇದ್ರ ಬಗ್ಗೆ ನೀವೇನಂತೀರಾ? ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ? Gillinata ನಡವಳಿಕೆ ಸರಿ ಇದೆಯಾ? Gillinata ಕಾವ್ಯಗಂತೂ ತುಂಬಾನೇ ಉರಿಸ್ತಾ ಇರ್ತಾನೆ, ಇರಿಟೇಟ್ ಮಾಡ್ತಾ ಇರ್ತಾನೆ, ಅದು ಸಹಿಸಕ್ ಆಗ್ತಾ ಇಲ್ಲ ಕಾವ್ಯಗೆ. ಸೊ ಹೀಗಾಗಿ ಅವರು ಸರಿಯಾಗಿ ಓಪನ್ ಅಪ್ ಆಗಿ ಹೇಳ್ತಾರೆ, ಇರಿಟೇಟ್ ಮಾಡ್ಬೇಡ ಅಂತ. ಆದ್ರೂ ಕೂಡ ಹಿಂದೆ ಹಿಂದೆನೆ ಹೋಗ್ತಾ ಇದ್ದಾರೆ Gillinata.